ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ರಾಜ್ಯ ಅಲ್ಲ, ದೇಶದಲ್ಲಿ ಯಾವ ರೀತಿ ಇವತ್ತು ಯುದ್ಧ ಬೇಕು ಯುದ್ಧ ಬೇಕು ಅಂತ ಎಲ್ಲವೂ ಒಂದು ಸಾಮಾಜಿಕ ಜಾಲತಾಣ ಆಗಲಿ, ಮತ್ತು ಆಗಲಿ ಒಂದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಮತ್ತು ಹಾಗೆ ಯೂಟ್ಯೂಬ್ಗಳಲ್ಲಿ ಯಾವ ರೀತಿ ಇವತ್ತು ಜನಸಾಮಾನ್ಯರು ಸಹ ಯುದ್ಧ ಬೇಕು ಯುದ್ಧ ಬೇಕು ಯುದ್ಧ ಬೇಕು ಅಂತಿದ್ದಾರೆ. ಒಂದು ಕಡೆ ರಾಜಕಾರಣಿಗಳು ಯುದ್ಧ ಬೇಕು ಅಂತ ಹೇಳಿದ್ರೆ, ಇನ್ನೊಂದು ಕಡೆ ದೊಡ್ಡ ದೊಡ್ಡ ನಾಯಕರುಗಳ ಹೇಳಿಕೆಗಳು, ರಾಹುಲ್ ಗಾಂಧಿ ಹೇಳಿಕೆಗಳು, ವಾಗ್ದ್ರ ಅವರ ಹೇಳಿಕೆಗಳು, ಮತ್ತು ಮೋದಿಜಿಯವರ ಒಂದು ಶಾಂತಿಯುತವಾದಂಥ ಒಂದು ದಿಟ್ಟ ಹೆಜ್ಜೆ, ಇಡೀ ಒಂದು ವ್ಯವಸ್ಥೆಯಲ್ಲಿ ಯಾವ ರೀತಿ ಬದಲಾವಣೆಗೆ ಹೆಜ್ಜೆ ಇಟ್ಕೊಂಡು ಹೋಗ್ತಿದ್ದಾರೆ ಅಮಿತ್ ಶಾ ಮತ್ತು ಮೋದಿ. ಇವತ್ತು ಟೀಕೆಗಳು, ವಿರೋಧ ಬರ್ತದೆ, ಪರ ಬರ್ತದೆ ಯುದ್ಧಕ್ಕೆ. ಎಲ್ಲ ಒಂದು ಕಡೆ ಯುದ್ಧ ಏನು ಸಾಮಾನ್ಯದಾದದ್ದಲ್ಲ, ಇದರಲ್ಲಿ ದೇಶದ ಆರ್ಥಿಕತೆಯೇ ಇದೆ. ಎಷ್ಟೋ ಇವತ್ತು ಸೈನಿಕರ ಕುಟುಂಬಗಳು ಬೀದಿ ಪಾಲಾಗುವಂಥ ವ್ಯವಸ್ಥೆ ಆಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಜ್ಯದ ಜನತೆ ಆಗಲಿ, ದೇಶದ ನೂರ ನಲವತ್ತು ಕೋಟಿ ಜನಸಾಮಾನ್ಯರು ಯೋಚನೆ ಮಾಡುವಂಥದ್ದು ಯುದ್ಧ ಬೇಕು ಯುದ್ಧ ಬೇಕು. ಒಂದು ಕಡೆ ರಾಜಕಾರಣಿಗಳು ದೊಡ್ಡ ದೊಡ್ಡ ಭಾಷಣ ಮಾಡ್ಕೊಳ್ತಾರೆ, ಏನು ರಾಜಕಾರಣದ ಒಂದು ವ್ಯವಸ್ಥೆಯಲ್ಲಿ ಭಾಷಣ ಮಾಡ್ತಾರೆ, ಯುದ್ಧನೂ ಅದೇ ರೀತಿ ಭಾಷಣಗಳು ಮಾಡ್ತಾರೆ. ಇವರ ಒಂದು ಒಂದು ಆ ಒಂದು ಆ ಮಕ್ಕಳ ಆ ಬೂಟಾಟಿಕೆ, ಆಟ ಚ ಚ ಆಟೋಪಚಾರಿಕೆ, ಏನು ಬೂಟು ಬೂಟು ಬುಡುಬಿಕೆಗಳ ಆಟಗಳ ಥರ ಇವತ್ತು ರಾಜಕಾರಣಿಗಳು ಏನು ಇವತ್ತು ಯುದ್ಧನ ಅಷ್ಟು ಈಸಿಯಾಗಿ ತೆಗೆದುಕೊಂಡು ಮಾತಾಡ್ತಿದ್ದಾರೆ. ಆ ಇದರ ಒಂದು ಚೌಕಟ್ಟಲ್ಲಿ ಇವತ್ತು ಇವತ್ತು ದೇಶದ ಆರ್ಥಿಕ ಮುಗ್ಗಟ್ಟು ಏನಾದರೂ ಕುಸಿತು ಅಂದರೆ ನಾವೆಲ್ಲ ಜನಸಾಮಾನ್ಯರು ಜೀವನ ಮಾಡೋದು ಹೆಂಗೆ? ಇವತ್ತು ಎಷ್ಟು ಖರ್ಚಾಗುತ್ತೆ ಯುದ್ಧ ಮಾಡಬೇಕು ಅಂತ ಹೇಳಿದ್ರೆ? ಇವತ್ತು ಯುದ್ಧಕ್ಕೆ ಬೇಕಾಗಿರುವಂಥ ಶಸ್ತ್ರಾಸ್ತ್ರಗಳು, ಸಮ ಸಮವಸ್ತ್ರಗಳು, ಮತ್ತು ಅದಕ್ಕೆ ಬೇಕಾದಂಥ ಆಹಾರ ಸಾಮಗ್ರಿಗಳು, ಅದಕ್ಕೆ ಬೇಕಾದಂಥ ಪ್ರಿಫರೇಸ್ ಪ್ರಿಫರೆನ್ಸು, ಮತ್ತು ಆ ಯುದ್ಧಕ್ಕೆ ಬೇಕಾಗಿರುವಂಥ ಎಲ್ಲ ಒಂದು ಕವಚಗಳು, ಬುಲೆಟ್ಗಳು, ದೊಡ್ಡ ದೊಡ್ಡ ಏನು ಮದ್ದು ಬಾಂಬ್ಗಳು ಎಷ್ಟು ಖರ್ಚಾಗುತ್ತದೆ ಅಂತ ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಟ್ವೆಂಟಿ ಟ್ವೆಂಟಿ ಮ್ಯಾಚ್ ರೀತಿ ಇವತ್ತು ಯುದ್ಧನ ಬೇಕು ಅಂತಿದ್ದಾರೆ. ಒನ್ ಡೇ ಮ್ಯಾಚ್ ರೀತಿಯೂ ಸಹ ಇವತ್ತು ಅದನ್ನ ಹೋಲಿಕೆ ಮಾಡ್ಕೋತಿದ್ದಾರೆ. ಮತ್ತು ಹಾಗೆ ಇವತ್ತು ಏನು ಹಳ್ಳಿಗಾಡಲ್ಲಿ ಕಬಡ್ಡಿ ಏನು ಆಡ್ತೀವಿ ಕಪ್ಗೋಸ್ಕರ, ಆ ರೀತಿ ಯುದ್ಧ ಅಂದ್ಕೊಂಡು ಇವತ್ತು ಹಳ್ಳಿಗಾಡಲ್ಲೂ ಸಹ ಮಾತಾಡ್ತಿದ್ದಾರೆ. ಯುದ್ಧ ಬೇಕು ಯುದ್ಧ ಬೇಕು, ಯುದ್ಧ ಮಾಡಿ ಯುದ್ಧ ಮಾಡಿ ಅಂತ. ಯುದ್ಧ ಮಾಡೋದು ಏನು ಒಂದು ಖೋಖೋ ಪ ಇದಲ್ಲ, ಒಂದು ಕ್ರಿಕೆಟ್ ಆಟ ಅಲ್ಲ. ಯುದ್ಧ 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 ಏನು ಯುದ್ಧಕ್ಕೆ ಏನು ಒಂದು ಸ ಸ ಒಂದು ಸಿದ್ಧತೆ ಬೇಕು. ಆ ಸಿದ್ಧತೆಯಿಂದ ಎಷ್ಟೋ ಜನರ ಮನೆಗಳು ಹಾನಿ ಆಗ್ತದೆ. ಇಡೀ ಒಂದು ವ್ಯವಸ್ಥೆಯಲ್ಲಿ ದಯಮಾಡಿ ಯುದ್ಧ ಮಾಡುವಂಥ ನಿಮ್ಮ ಹೇಳಿಕೆಗಳು, ನಿಮ್ಮ ಒಂದು ನಡವಳಿಕೆಗಳು, ಮತ್ತು ನಿಮ್ಮ ಒಂದು ಏನು ಇವತ್ತು ಸಾಮಾಜಿಕ ಜಾಲತಾಣಗಳು ಹರಿಬಿಡ್ತಿದ್ದಾರೆ ಇವತ್ತು ಸಾಮಾನ್ಯ ಜನರು ಮತ್ತು ರಾಜಕಾರಣಿಗಳು ಎಲ್ಲ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೋಬೇಕು. ಇದರಿಂದ ಎಷ್ಟು ಹಾನಿಗಳಾಗ್ತದೆ. ಇವತ್ತು ಎಷ್ಟು ಇವತ್ತು ನಾವು ತಗೊಳ್ಳುವಂಥ ಹತ್ತರಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳಕ್ಕೆ ಆರ್ಥಿಕ ಮಟ್ಟ ಏನಾದರೂ ಕುಸಿದ್ರೆ ನಾವು ಜೀವನ ಮಾಡೋದು ಹೆಂಗೆ? ಎಷ್ಟು ಇವತ್ತು ಕೇಂದ್ರ ಸರ್ಕಾರಕ್ಕೆ ಎಷ್ಟು ಹಣವನ್ನು ವೆಚ್ಚ ಪಡಿಸ್ಬೇಕು ಯುದ್ಧಕ್ಕೆ. ಇವತ್ತು ಶಾಂತಿಯುತವಾಗಿ ಮತ್ತು ಏನು ಉಗ್ರರು ಒಂದು ನಡವಳಿಕೆನ ಏನು ಮಟ್ಟ ಹಾಕ್ಬೇಕಂತ ಹೇಳಿದ್ರೆ ಅಲ್ಲಲ್ಲೇ ಕಂಡಲ್ಲೇ ಅವ್ರನ್ನ ಮಟ್ಟ ಹಾಕಿ ಅವರ ಶತ್ರು ಸಂಹಾರ ಮಾಡಬೇಕು. ಅದು ಬಿಟ್ಟು ನಮಗೆ ಯುದ್ಧ ಬೇಕಾಗಿಲ್ಲ, ಯುದ್ಧಕ್ಕೆ ಯಾವುದೇ ರೀತಿ ಸಿದ್ಧತೆಯೂ ಬೇಕಾಗಿಲ್ಲ. ಇವತ್ತು ದೊಡ್ಡಣ್ಣ ಅಂತ ಹೇಳುವ ವಿಶ್ವಸಂಸ್ಥೆಯಲ್ಲಿ ಇವತ್ತು ಏನು ಅಮೇರಿಕಾ ತೆಗೆದುಕೊಳ್ಳುವಂಥ ತೀರ್ಮಾನ ನಾವೆಲ್ಲ ಭದ್ರ ಆಗೋಣ. ಎಲ್ಲೋ ಕಳೆದ ದಿನಗಳಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದೆ, ರಷ್ಯಾ ಇಂಡಿಯಾಗೆ ಸಪೋರ್ಟ್ ಮಾಡಿದೆ. ಎಲ್ಲೋ ಒಂದು ಕಡೆ ಇವತ್ತು ನಮ್ಮ ಭಾರತಕ್ಕೆ ಅದಕ್ಕೆ ಆದಂಥ ಚೌಕಟ್ಟಿದೆ. ಪಾಕಿಸ್ತಾನ ಒಂದು ಇವತ್ತು ಜಮ್ಮು ಕಾಶ್ಮೀರ ನಮ್ಮದು ಅಂತ ಹೇಳ್ಕೊಂಡು ಈ ಒಂದು ಉಗ್ರರನ್ನ ಹುಟ್ಟಾಕ್ತಿರುವಂಥ ಈ ಪಾಕಿಸ್ತಾನಕ್ಕೆ ನನ್ನದೊಂದು ಧಿಕ್ಕಾರ. ಅವ್ರನ್ನ ಎಲ್ಲಿ ಮಟ್ಟ ಹಾಕಬೇಕು ನಾವು ಅಲ್ಲಿ ಮಟ್ಟ ಹಾಕೋಣ. ಅವರ ಉಗ್ರಗಳು ನಮ್ಮ ದೇಶಕ್ಕೆ ಬಂದು ಯಾವ ರೀತಿ ಅನಾಹುತ ಮಾಡ್ತಾರೆ ಅಲ್ಲೇ ಅವ್ರನ್ನ ಸದೆ ಬಡಿಯೋಣ. ಮೋದಿಜಿಯವರು ದಿಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು ಹೋಗ್ತಾರೆ, ಯುದ್ಧ ನಮಗೆ ಬೇಕಾಗಿಲ್ಲ ಅಂತೇಳಿ ನನ್ನ ಒಂದು ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತು ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.